ಇದೊಂದು ಐತಿಹಾಸಿಕವಾದ ದಿನ ಅಂತ ನಾನು ಹೇಳಲಿಕ್ಕೆ ಬಯಸುವಂಥದ್ದು. ಡಾಕ್ಟರ್ ಆರತಿ ಕೃಷ್ಣರನ್ನು ಈಗಾಗಲೇ NRIನ ಚೇರ್ಮನ್ ಕೂಡ ಮಾಡಿ ಆ ಒಂದು ಜವಾಬ್ದಾರಿಯನ್ನು ಇವತ್ತು ಸರ್ಕಾರಕ್ಕೆ ಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದನ್ನೆಲ್ಲ ಚರ್ಚೆ ಮಾಡಿ ಅವರು ವರದಿ ಕೊಟ್ಟರೆ ಖಂಡಿತವಾಗಿಯೂ ನಾನು ಕೂಡ ಸಂಬಂಧಪಟ್ಟ ಮುಖ್ಯಮಂತ್ರಿಗಳೇ ಮತ್ತು ಮಂತ್ರಿ ಅಧಿಕಾರಿಗಳು ಮಾತಾಡಿ ನಮ್ಮ ಎಲ್ಲ ರೀತಿಯ ಸಹಕಾರ ನಾವು ಕೊಡ್ತೇವೆ ಅಂತ. ಒಂದು ದಿವಸ ಅದು NRI day ಅಂತ ಬಹುಶಃ ನಾನು ಅದು ಮೀಸಲಿಡಲಿಕ್ಕೆ ನನ್ನ ಪ್ರಯತ್ನ ನಾನು ಮಾಡ್ತೇನೆ. 16ನೇ ವಿಶ್ವ ಕನ್ನಡ ಸಂಸ್ಕೃತಿ ಕಾರ್ಯಕ್ರಮ ಬೇರೆ ಬೇರೆ ಕಡೆ ಹಮ್ಮಿಕೊಂಡು ಯಶಸ್ವಿಯಾಗಿ ಇದೀಗ 17ನೇ ವಿಶ್ವ ಕನ್ನಡಿಗರ ಸಂಸ್ಕೃತಿ ಕಾರ್ಯಕ್ರಮವನ್ನು ಸೌದಿ ಅರೇಬಿಯಲ್ಲಿ ಆಯೋಜಿಸಿದ್ದು ಅತ್ಯಂತ ದೊಡ್ಡ ಮಟ್ಟದ ಯಶಸ್ವಿ ಸಂತೋಷ. ಇದೊಂದು ಐತಿಹಾಸಿಕವಾದ ದಿನ ಅಂತ ನಾನು ಹೇಳಲಿಕ್ಕೆ ಬಯಸುವಂಥದ್ದು. ಸೌದಿ ಅರೇಬಿಯಾದ ಮಣ್ಣಿನಲ್ಲಿ ಇವತ್ತು 17ನೇ ವಿಶ್ವ ಕನ್ನಡ ಸಂಸ್ಕೃತಿ ಸಮ್ಮೇಳನ ಆಯೋಜಿಸಿದ್ದು ಭವಿಷ್ಯದ ದಿನಗಳಲ್ಲಿ ಜನಸಾಮಾನ್ಯರನ್ನು ಶಾಶ್ವತವಾಗಿ ಇವತ್ತು ನೆನಪಿಟ್ಟುಕೊಳ್ತಾರೆ ಎಂಬ ವಿಶ್ವಾಸನೆ ಖಂಡಿತವಾಗಿ ಇವತ್ತು ಇದೆ. ಯಾಕಂತ ಹೇಳಿದರೆ ಪ್ರಪ್ರಥಮವಾದ ಈ ಒಂದು ಸೌದಿ ಅರೇಬಿಯಾದ ವಿಶ್ವ ಕನ್ನಡಿಗ ಸಮ್ಮೇಳನವು ಭವಿಷ್ಯ ದಿನಗಳಲ್ಲಿ ಇದು ಇನ್ನಷ್ಟು ಸಾಂಸ್ಕೃತಿಕವಾದ ಚಟುವಟಿಕೆಗಳಿಗೆ ಮತ್ತು ಈ ರೀತಿಯ ಸಾಹಿತ್ಯ ಸಮ್ಮೇಳನಕ್ಕೆ ದೊಡ್ಡ ಮಟ್ಟದೊಂದು ವೇದಿಕೆ ಮತ್ತು ಪ್ರೋತ್ಸಾಹದ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಕನ್ನಡ ಭಾಷೆ ಅಂತ ಹೇಳಿದರೆ ಅದು ಭಾಷೆಗೆ ಮಾತ್ರ ಸೀಮಿತವಾಗಿರುವುದಿಲ್ಲ. ಯಾವುದೇ ಒಂದು ಭಾಷೆ ಅದು ಭಾಷೆಗೆ ಮಾತ್ರ ಸೀಮಿತವಲ್ಲ. ಒಂದು ಭಾಷೆ ಅಂತ ಹೇಳಿದರೆ ಒಂದು ಮಾತಾಡುವಂಥ ಒಂದು ಭಾಷೆ, ಅದ್ರ ಜೊತೆಯಲ್ಲಿ ಅಲ್ಲಿ ಆಚಾರ ವಿಚಾರಗಳು, ಅಲ್ಲಿಯ ಉಡುಪುಗಳು, ಅಲ್ಲಿಯ ತಿಂಡಿ ತಿನಿಸುಗಳು, ಅಲ್ಲಿ ಎಲ್ಲ ಕಾರ್ಯಕ್ರಮಗಳು ಸಂಸ್ಕೃತಿಗೆ ಸೇರಿಕೊಂಡಾಗ ಅದು ಭಾಷೆಗೆ ಇವತ್ತು ಸೀಮಿತವಾಗಿರುವ ಒಂದು ವಿಚಾರ ಇವತ್ತು ಆಗುವಂಥದ್ದು. ಆದ ಕಾರಣ ಕನ್ನಡ ಭಾಷೆಗೆ ಅದರದ ಇತಿಹಾಸ ಇದೆ, ಅದರದ ಪರಂಪರೆ ಇದೆ, ಅದಂಥ ಸಂಸ್ಕೃತಿ ಇದೆ, ಅದರದೊಂದು ಆಚಾರಗಳಿದೆ, ಅದರ ವಿಚಾರ ಇದೆ, ಅದರ ಸಿದ್ಧ ಉಡುಪುಗಳಿದೆ, ಅದೇ ರೀತಿ ಆಹಾರ ತಿಂಡಿ ತಿನಗರಿಸಲಿದೆ. ಈ ಒಂದು ಭಾಷೆಯ ಆ ಒಂದು ದೊಡ್ಡ ಮಟ್ಟದ ಸಾರವನ್ನು ಮತ್ತು ಸಂಸ್ಕೃತಿಯ ಪ್ರತಿಬಿಂಬವನ್ನು ಇವತ್ತು ಈ ಮಣ್ಣಿನಲ್ಲಿ ಆಯೋಜಿಸುವ ಮೂಲಕ ಅದನ್ನು ಬಹುಶಃ ಇವತ್ತು ಜೀವಂತವಾಗಿ ಸೌದಿ ಅರೇಬಿಯಾದಲ್ಲಿ ಕೂಡ ಕನ್ನಡ ಭಾಷೆಯನ್ನು ಇನ್ನಷ್ಟು ಜೀವಂತವಾಗಿಡಲು ಮತ್ತು ಯುವ ಪೀಳಿಗೆ ಅದನ್ನು ಆಸಕ್ತಿ ವಹಿಸಲು ಮಾಡುವಂಥ ಅತ್ಯಂತ ದೊಡ್ಡ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಭವಿಷ್ಯದ ಯುವ ಜನಾಂಗಕ್ಕೆ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ಕನ್ನಡ ಭಾಷೆಯ ಸಂಸ್ಕೃತಿಯನ್ನು, ಪರಂಪರೆಯನ್ನು, ಅದರ ಆಚಾರ ವಿಚಾರಗಳನ್ನು ಸಣ್ಣ ಸಣ್ಣ ಮಕ್ಕಳಿಗೆ ಮತ್ತು ಭವಿಷ್ಯದ ಯುವ ಪೀಳಿಗೆಗೆ ವರ್ಗಾಯಿಸುವಂತಹ ಒಂದು ಟ್ರಾನ್ಸ್ಫಾರ್ಮಿಂಗ್ ಕಾರ್ಯಕ್ರಮ ಅಂತ ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇವತ್ತು ಬಹುಶಃ ನಮ್ಮ ಕನ್ನಡ ಸಂಸ್ಕೃತಿ ವಿಚಾರಗಳನ್ನು ಸಣ್ಣ ಸಣ್ಣ ಮಕ್ಕಳಿಗೆ ಪರಿಚಯ ಮಾಡಿಕೊಡುವಂಥ ಕಾರ್ಯಕ್ರಮ. ಈ ರೀತಿಯ ಪರಿಚಯದ ಕಾರ್ಯಕ್ರಮ ಅವರ ವ್ಯಕ್ತಿತ್ವ ರೂಪಿಸಿಕೊಂಡು ಕನ್ನಡದ ಬಗ್ಗೆ ವಿಶೇಷವಾದ ಆಸಕ್ತಿಯನ್ನು ವಹಿಸಿಕೊಂಡು ಭವಿಷ್ಯದ ದಿನಗಳಲ್ಲಿ ಅವರು ದೊಡ್ಡವರಾದಾಗ ಈ ರೀತಿಯ ಕಾರ್ಯಕ್ರಮ ವಹಿಸಿಕೊಳ್ಳುವ ಮುಖಾಂತರ ಕಾಲ ಕಾಲಕ್ಕೂ ಕೂಡ ಇದನ್ನು ಮುಂದುವರಿಸಿಕೊಂಡು ಹೋಗುವಂಥ ದೊಡ್ಡ ಮಟ್ಟದ ಪ್ರಯೋಜನ ಆಗುವಂಥ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಬಹುಶಃ ನಿಮ್ಮ ಬಗ್ಗೆ ಕೂಡ ಬೇರೆ ಬೇರೆ ಸಮಸ್ಯೆಗಳಿದೆ, ಇದನ್ನೆಲ್ಲ ನಾವು ಕೂಡ ಕೂತ್ಕೊಂಡು ಚರ್ಚೆ ಮಾಡಿ ಸರ್ಕಾರದಿಂದ ಏನೆಲ್ಲ ಸಹಕಾರ ಮಾಡಲಿಕ್ಕೆ ಸಾಧ್ಯವಿದೆಯಾ ಅದನ್ನೆಲ್ಲ ಆಲೋಚನೆ ಮಾಡಿಕೊಂಡು ಸಹಕಾರ ಕೊಡ್ತೇವೆ ಅಂತ ಹೇಳಲಿಕ್ಕೆ ನಾವು ಇವತ್ತು ಬಯಸ್ತೇವೆ.
ಅದಕ್ಕಾಗಿ ಅತ್ಯಂತ ಅನುಭವಿ ಮತ್ತು ಇವತ್ತು NRIಗೆ ಸಂಬಂಧಪಟ್ಟಾಗೆ ವಿಶೇಷ ಜವಾಬ್ದಾರಿ ಹೊತ್ತುಕೊಂಡು ಕೆಲಸ ನಿರ್ವಹಿಸುವಂಥ ಡಾಕ್ಟರ್ ಆರತಿ ಕೃಷ್ಣರನ್ನು ಈಗಾಗಲೇ NRIನ ಚೇರ್ಮನ್ ಕೂಡ ಮಾಡಿ ಆ ಒಂದು ಜವಾಬ್ದಾರಿಯನ್ನು ಇವತ್ತು ಸರ್ಕಾರಕ್ಕೆ ಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದಾಗ ನಾ ಜವಾಬ್ದಾರಿ ನಿಭಾಯಿಸಿಕೊಂಡು ಅವ್ರು ಇರುವಂಥ ಆ ಕೊರತೆ ಏನಿದೆ, ಸರ್ಕಾರ ಯಾವ ರೀತಿ ಸಹಕಾರ ಮಾಡ್ಬೋದು, ಇದನ್ನೆಲ್ಲ ಚರ್ಚೆ ಮಾಡಿ ಅವರು ವರದಿ ಕೊಟ್ಟರೆ ಖಂಡಿತವಾಗಿಯೂ ನಾನು ಕೂಡ ಸಂಬಂಧಪಟ್ಟ ಮುಖ್ಯಮಂತ್ರಿಗಳೇ ಮತ್ತು ಮಂತ್ರಿ ಅಧಿಕಾರಿಗಳೇ ಮಾತಾಡಿ ನಮ್ಮ ಎಲ್ಲ ರೀತಿಯ ಸಹಕಾರ ನಾವು ಕೊಡ್ತೇವೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದೇ ರೀತಿ ನಾನು ಬಹುಶಃ ಆಲೋಚನೆ ಮಾಡಿ ನಾನು ಹೇಳಿದ್ದೇನೆ, 12 ತಾರೀಕಿಂದ 23ನೇ ತಾರೀಕಿನವರೆಗೆ ನಮ್ಮ ಅಧಿವೇಶನ ಇವತ್ತು ನಡೀತಾ ಇದೆ. ಒಂದು ದಿವಸ ಅದು NRI day ಅಂತ ಬಹುಶಃ ನಾನು ಅದು ಮೀಸಲಿಡಲಿಕ್ಕೆ ನನ್ನ ಪ್ರಯತ್ನ ನಾನು ಮಾಡ್ತೇನೆ. ತಾವು ಬಹುಶಃ ಇವತ್ತು ಯಾಕೆಂತ ಹೇಳಿದರೆ ನಾನು ಇವತ್ತು ಚರ್ಚೆ ಮಾಡಿ ಅದನ್ನು ಅನುಷ್ಠಾನ ತರಬೇಕಂತ ಮಾಡಿದ್ದೇನೆ. ವಿಧಾನಸೌಧ ಅದು ಎಲ್ಲರ ಒಂದು ಸಂಪತ್ತಾಗಿರಬೇಕು, ಪ್ರತಿಯೊಬ್ಬರಿಗೂ ಅದು ಅವಕಾಶ ಇರಬೇಕು. ಅದಕ್ಕೆ ಒಂದು ದಿವಸ ನಾನು ಈ ಕಸ ಹೆಕ್ಕುವವರನ್ನು, ಒಂದು ದಿವಸ ರೈತರನ್ನು, ಒಂದು ದಿವಸ ಮಹಿಳೆಯರಿಗೆ, ಒಂದು ದಿವಸ ವಿದ್ಯಾರ್ಥಿಗಳಿಗೆ, ಒಂದು ದಿವಸ ಪೌರ ಕಾರ್ಮಿಕರಿಗೆ, ತಳಮಟ್ಟದ ಎಲ್ಲ ವರ್ಗದವರಿಗೂ ಒಂದೊಂದು ದಿವಸ ಅವ್ರು ಬಂದು ಅವ್ರ ಬಗ್ಗೆ ಒಂದು 10-20 ನಿಮಿಷ ಚರ್ಚೆ ಮಾಡುವಂಥ ಅವಕಾಶ ಕಲ್ಪಿಸುವಂಥದ್ದು ಆಲೋಚನೆ ಇದೆ. ಅದಕ್ಕೆ ಒಂದು ದಿವಸ ತಾವು NRI ಕೂಡ ಬಂದರೆ ನಿಮ್ಗೆ ವಿಶೇಷವಾದ ಸ್ಥಾನ ಕೊಟ್ಟು ನಮ್ಮ ಗ್ಯಾಲರಿಯಲ್ಲಿ ನಿಮ್ಮ ಬಗ್ಗೆ welcome ಮಾಡಿ ನಿಮ್ಮ NRIಗಳ ಬಗ್ಗೆ ಚರ್ಚೆ ಮಾಡೋದು ಅವಕಾಶ ನಾವು ಮಂತ್ರಿಗಳಿಗೆ ಮತ್ತು ಶಾಸಕ ಕೊಡುವಂಥ ಜನ ನಾನು ಖಂಡಿತವಾಗಿ ಮಾಡ್ತೇನೆ. ನನಗೆ ಇಡೀ ನಮ್ಮ ಸಮಾಜದ ಎಲ್ಲ ವರ್ಗದವರು ಕೂಡ ಆ ಸಮಾಧಾನ ಆಗಬೇಕು. ನಮ್ಮ ಬಗ್ಗೆ ಕೂಡ ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತಾರೆ, ನಮ್ಮ ಬಗ್ಗೆ ಶಾಸಕರ ಆಸಕ್ತಿ ವಹಿಸಿದ್ದಾರೆ ಅಂತ ಹೇಳಿ ನಮ್ಮ ಸಮಾಜದ ಎಲ್ಲ ವರ್ಗದವರು ಕೂಡ ಒಂದು ಆತ್ಮವಿಶ್ವಾಸ ಬರುವಂಥ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅದನ್ನು ನಾವು ಕೆಲಸ ರೂಪಿಸುವಂತ ಹೇಳಿಕೊಳ್ತಾ, ಬಹುಶಃ ಇವತ್ತು ಎಲ್ಲ ಅವಕಾಶ ಮಾಡಿಕೊಟ್ಟಂಥ ಸೌದಿ ಅರೇಬಿಯಾದ ನಮ್ಮ ರಾಜರುಗಳಿಗೆ, ಇಲ್ಲಿ ಎಲ್ಲ ಅಧಿಕಾರಿಗಳಿಗೆ ನಮ್ಮೆಲ್ಲರ ಪರವಾಗಿ, ನಮ್ಮ ರಾಜ್ಯ ಜನತೆಯ ಪರವಾಗಿ ನನ್ನ ಶುಭಾಶಯ ನಾನು ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು.